ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇದು two thousand twenty four Deepavali ಹಬ್ಬದ ಬ್ಲಾಗ್. ಮನೆಯಲ್ಲಿ ರಂಗೋಲಿ ಹೀಗೆ ಬಿಟ್ಟಿದ್ಲು ಪುಣ್ಯ. ಮತ್ತು ಇನ್ನು ಲಕ್ಷ್ಮೀ ಪೂಜೆನೂ ಕೂಡ ಸಿಂಪಲ್ಲಾಗಿ ಮಾಡಿದ್ದೆ. ಸಂಜೆ ಲಕ್ಷ್ಮೀ ಪೂಜೆಗೆ ಇವ್ರ ಪಪ್ಪ ಬಂದಿರಲಿಲ್ಲ, ಬೆಳಗ್ಗೆನೇ ಪೂಜೆ ಮಾಡ್ಕೊಂಡು ಹೋಗಿದ್ರು. ಈಗ ನಾವು ಹೋಗ್ತಿದ್ದೀವಿ. ಸಂಜೆ ಏಳು ಗಂಟೆ ಆಗಿದೆ ಹೋಟೆಲ್ಗೆ. ಅಲ್ಲೂ ಕೂಡ ಲಕ್ಷ್ಮೀ ಪೂಜೆ ನಾವು ಪ್ರತಿ ವರ್ಷವೂ ಕೂಡ ಮಾಡ್ತೀವಿ. ಈ ಸಲ ಮಾತ್ರ ಸೇಟು ಮತ್ತು ಅವ್ರ ಫ್ಯಾಮಿಲಿ ಬಂದಿರಲಿಲ್ಲ. ಯಾಕೆಂದರೆ ಅವ್ರ ತಾಯಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಅವರು ಬಂದಿರಲಿಲ್ಲ. ಇಲ್ಲ ಅಂದರೆ ಪ್ರತಿ ವರ್ಷವೂ ಕೂಡ ಅವರೆಲ್ಲ ಪೂರ ಪರಿವಾರನೂ ಕೂಡ ಬರ್ತಾರೆ. ಅಂದರೆ ಕೆಲವೊಂದು ಸಲ ಅವ್ರ ತಾಯಿ ತಂದೆ ಬರೋಲ್ಲ, ಆದರೆ ಸೇಟ್ ಅವ್ರ ಹೆಂಡ್ತಿ ಮತ್ತು ಅವ್ರ ಮಗಳು ಮತ್ತು ಅವ್ರ ಅಕ್ಕ, ಅವ್ರ ಅಕ್ಕನ ಮಗಳು, ಕೆಲವೊಂದು ಸಲ ಅವ್ರ ತಾಯಿ ತಂದೆ ಮಿಸ್ ಕೆಲವೊಮ್ಮೆ ಬರೋದಿಲ್ಲ. ಆದರೆ ಈ ಇವ್ರು ಮೂರು ನಾಲ್ಕು ಜನ ಮಾತ್ರ ಬಂದೇ ಬರ್ತಾರೆ. ಆದರೆ ಈ ವರ್ಷ ಮಾತ್ರ ಯಾರೂ ಕೂಡ ಬರಲಿಲ್ಲ. ಅವ್ರ ತಾಯಿಗೆ ಅಂದರೆ ಅಜ್ಜಿ ಅಡ್ಮಿಂಟ್ ಆಗಿದ್ದರು. ಅದಕ್ಕೇ ನಮ್ಮ ಹೋಟೆಲ್ ಎಂಟ್ರೆನ್ಸ್ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ಒಂದು ಪಾನ್ ಅಂಗಡಿನ ಬಾಡಿಗೆಗೆ ಕೊಟ್ಟಿದ್ದೀವಿ. ನೋಡಿ, ಈ ರೀತಿ ಇದೆ. ಒಂದು ಮೂರು ಟೇಬಲ್ ಹಾಕಿದ್ದೀವಿ. ಒಂದು ಸಲ ಒಂದು ಹದಿನಾಲ್ಕು ಜನ ಅಥವಾ ಹದಿಮೂರು ಜನ ಕುತ್ಕೊಂಡು ಆರಾಮಾಗಿ ಊಟ ಮಾಡ್ಬೋದು. ಅಷ್ಟು ಪುಟಾಣಿ ಹೋಟೆಲ್ ಅಂತ ಹೇಳ್ಬೋದು. ಇದು ನನ್ನ ಮದುವೆಗಿದ್ಕಿಂತ ಮೊದಲೇ ಐದು ವರ್ಷದಿಂದ ನಡೆಸ್ತಾ ಇದ್ದಾರೆ. ಆವಾಗಂತೂ ನಾನು ಮದುವೆ ಮಾಡ್ಕೊಂಡು ಬಂದಾಗ ಏನೂ ಇರಲಿಲ್ಲ, ಮಾಮೂಲಿ ಗೋಡೆ ಇತ್ತು. ಮತ್ತು ಹಿಂದೆಲ್ಲ ನೋಡಿ ನಾವು ಕುತ್ಕೊಳ್ಳಿಕ್ಕೆ ಒಂಥರ ಟೇಬಲ್ ಥರ ಇರ್ತಿತ್ತು. ಆ ರೀತಿ ಮರದಲ್ಲಿ ಒಂದು ಟೇಬಲ್ನಲ್ಲಿ ಐದು ಜನ ಕೂರ್ಬೋದು, ಆ ರೀತಿ ಟೇಬಲ್ನ ಇಟ್ಟಿದ್ದರು. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪನೇ ನಾವು ಇಂಪ್ರೂವ್ ಮಾಡ್ಕೊಂಡು ಹೋದ್ವಿ. ಇದು ರೀಸೆಂಟು ರೀಸೆಂಟ್ ಅಂದರೆ ಕೋವಿಡ್ ಆದಮೇಲೆ ಈ ರೀತಿ ನಾವು ಟೈಲ್ಸ್ ಎಲ್ಲ ಹಾಕಿದ್ದು. ಮೊದಲು ಕೂಡ ಟೈಲ್ಸ್ ಇತ್ತು. ಕೋವಿಡ್ ಆದಮೇಲೆ ಹೋಟೆಲ್ ಮೇಲೆ ಒಂದು ಮರ ಬಿನ್ ಬಿತ್ತು, ಮೇಲ್ಗಡೆ ಸ್ಲ್ಯಾಪೆಲ್ಲ ಹಾಳಾಯಿತು. ಮೊದಲು ಪತ್ರ ಥರ ಹಾಕಿದ್ವಿ ಹಂಗೆ ಸೀಟು, ಆಮೇಲೆ ಸ್ವಲ್ಪ ಸ್ಲ್ಯಾಪೆಲ್ಲ ಹಾಕಿ ನೀಟಾಗಿ ಮಾಡಿಸ್ಕೊಂಡ್ವಿ. ಇದು ನೋಡಿ ಕಿಚನು, ಕಿಚನು ಕೂಡ ಚಿಕ್ಕದೇನೆ, ಅಂದರೆ ಅಷ್ಟು ಹೋಟೆಲ್ಗೆ ಎಷ್ಟು ಕಿಚನ್ ಬೇಕೋ ಅಷ್ಟು ಮಾಡಿ ಮಾಡ್ಕೊಂಡಿದ್ದೀವಿ. ಹೋಟೆಲ್ ಬಂದು Chinese food, all Chinese items ಸಿಗ್ತದೆ. ಮತ್ತು ಮೂರು ರಸ್ತೆ ಕಾರ್ನರ್ ಮಧ್ಯದಲ್ಲಿ ನಮ್ಮ ಹೋಟೆಲ್ ಇದೆ. ತುಂಬಾ ಖುಷಿ, ಏಕೆಂತಂದರೆ ನಾವು ಇಲ್ಲಿಗೆ ಬಂದಾಗ ನಮ್ಮ ಹತ್ರ ಏನೂ ಕೂಡ ಇರಲಿಲ್ಲ. ನಾವೇನೇ ಈಗಿದ್ದೀವೋ ಎಲ್ಲ ಈ ಹೋಟೆಲ್ನಲ್ಲೇ ನಾವು ಸಂಪಾದನೆ ಮಾಡ್ಕೊಂಡಿದ್ದು. ಇಲ್ಲ ಯಾವುದು ಜಮೀನಾಗಿರ್ಬೋದು ಅಥವಾ ಎರಡನೇ ಸೆಕೆಂಡ್ ಇನ್ಕಮ್ಮು ಎಲ್ಲೂ ಕೂಡ ನಮಗೆ ಬರೋ ಪರಿಸ್ಥಿತಿ ಇರಲಿಲ್ಲ. ಏಕೆಂದರೆ ಇವ್ರ ಪಪ್ಪ ಮಾತ್ರ ಸಂಪ ಕಷ್ಟಪಡಬೇಕು. ಅದರಲ್ಲೇ ಬಂದು ನಾವು ಈಗೇನಿದ್ದೀವೋ ಅದೆಲ್ಲ ಇದು ಲಕ್ಷ್ಮಿ ಕೊಟ್ಟಿದ್ದಂಥದ್ದು ನಮಗೆ. ಆಮೇಲೆ ಸ್ವಲ್ಪ ಹೊತ್ತು ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡ್ವಿ.
ಅಂದರೆ ರೆಗ್ಯುಲರಾಗಿ ಹೇಗೆ ಪೂಜೆ ಮಾಡ್ತೀವೋ ಪ್ರತಿ ವರ್ಷವೂ ಹಾಗೇ ಪೂಜೆ ಮಾಡಿದ್ವಿ. ಆದರೆ ಅವರು ಫ್ಯಾಮಿಲಿ ಬಂದಿರಲಿಲ್ಲ ಅನ್ನೋದು ಒಂದು ಸ್ವಲ್ಪ ಫೀಲಿಂಗ್ ಇತ್ತು. ಮತ್ತು ಅಜ್ಜಿನೂ ಕೂಡ ಬೇಗ ಹುಷಾರಾಗಲಿ ಅಂತಲೂ ಕೂಡ ನಾವು ದೇವ್ರ ಹತ್ರ ಬೇಡ್ಕೊಂಡ್ವಿ. ಅವರು ವರ್ಷಕ್ಕೆ ಒಂದು ಸಲ ಮಾತ್ರ ನಮಗೆ ಸಿಗುವಂಥದ್ದು, ಅದು ದೀಪಾವಳಿ ಲಕ್ಷ್ಮೀ ಪೂಜೆ ದಿನ. ಇನ್ನು ಯಾವಾಗಲೂ ಕೂಡ ಅವ್ರು ಬರೋದಿಲ್ಲ. ಹಾಗಾಗಿ ನಮಗೊಂದು ಖುಷಿ, ಅವ್ರ ಫ್ಯಾಮಿಲಿ ಬರ್ತಾರೆ. ಏಕೆಂದರೆ ಅವರು ನಮಗೆ ಜೀವನ ಕೊಟ್ಟಿದ್ದ ದೇವರು ಅಂತಲೇ ಹೇಳ್ಬೋದು. ಏಕೆಂದರೆ ನಮ್ಗೆ ಅನ್ನ ಕೊಟ್ಟಿದ್ದು ಭಗವಂತ, ಅಂದರೆ ತಂದೆ ತಾಯಿ ಜನ್ಮ ಅಷ್ಟೇ ಕೊಟ್ಟಿದ್ದು, ಆದರೆ ನಮಗೆ ಜೀವನ ಅಂತ ಕೊಟ್ಟಿದ್ದು ಅವರು. ಹಾಗಾಗಿ ನಮ್ಮ ಪಾಲಿಗೆ ಭಗವಂತ ಮತ್ತು ಸೆಕೆಂಡ್ ಜಾಗ ಅಂತಂದರೆ ನಮಗೆ ಇವರೇ. ಏಕೆ ಅಂತಂದರೆ ನಮಗೆ ನಾವು ಮುಂಬೈಗೆ ಬಂದಾಗ ನಮಗೇನು ಸಹ ಇವ್ರ ಪಪ್ಪನಿಗೂ ಅಷ್ಟೇ ಅಷ್ಟು ಎಜುಕೇಷನ್ ಇಲ್ಲ, ಏನಿರಲಿಲ್ಲ. ಏಕೆಂದರೆ ಮಹಾರಾಷ್ಟ್ರ ಅಂತ ಊರಿನಲ್ಲಿ ನಮ್ಮ ಜನಗಳನ್ನ ನಂಬಿ ಈ ಇಷ್ಟು ವರ್ಷ ಕಂಟಿನ್ಯೂಸ್ ಆಗಿ ಯಾರನ್ನೂ ಕೂಡ ಇಡೋದಿಲ್ಲ. ಏಕೆಂದರೆ ಭಯ ಪಡ್ತಾರೆ, ಕಂಟಿನ್ಯೂಸ್ ಆಗಿ ಇಟ್ಟರೆ ಏನಾದರೂ ಮಾಡ್ತಾರೆ ಅಂತ. ಆದರೆ ಇವರು ನಮ್ಮ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಇಲ್ಲ ಅಂದರೂ ಕೂಡ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಆಗ್ತಾಯಿದೆ. ಅಷ್ಟು ವರ್ಷದಿಂದ ಯಾವತ್ತೂ ಕೂಡ ಅವರು ಖಾಲಿ ಮಾಡಿಕೊಂಡು ಹೋಗಿ ಅಥವಾ ನಮಗೆ ಜಾಸ್ತಿ ಬಾಡಿಗೆ ಕೊಡಿ ಅಂತ ಯಾವಾಗಲೂ ನಮಗೆ ಮಾನಸಿಕವಾಗಿ ನಮಗೆ ಹಿಂಸೆ ಮಾಡಲಿಲ್ಲ. ನಾವೇ ಆಗಿ ಮನ್ಸು ಮಾಡಿ ಜಾಸ್ತಿ ಮಾಡ್ಕೊಂಡು ಕೊಡ್ತೀವಿ, ಕೊಟ್ಟಷ್ಟೇ ಕೂಡ ಇಟ್ಕೋತಾರೆ. ಅಂದರೆ ಇನ್ನೂ ಹೆಚ್ಚು ಹೆಚ್ಚು ಬಾಡಿಗೆ ಜಾಸ್ತಿ ಮಾಡಿ ಅಂತ ಯಾವಾಗಲೂ ಕೂಡ ಅವ್ರು ನಮಗೆ ಇದು ಮಾಡಲಿಲ್ಲ. ಅಥವಾ ನೀವು ಖಾಲಿ ಮಾಡಿ ಇಷ್ಟೊಂದು ವರ್ಷ ಆಯಿತು ಅಥವಾ ಅಗ್ರಿಮೆಂಟ್ ಚೇಂಜ್ ಮಾಡಬೇಕು, ಇಲ್ಲ, ಯಾವಾಗಲೂ ಕೂಡ ಅವ್ರಿಗೆ ಹೇಳಲೇ ಇಲ್ಲ. ಅವ್ರ ಬಾಯಲ್ಲಿ ಯಾವಾಗಲೂ ಅಷ್ಟೇ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡು, ಮತ್ತು ಒಳ್ಳೆ ಜೀವನ ಕಟ್ಕೊ, ಇದು ನನ್ನ ಕಡೆಯಿಂದ ಅಂತ ಅಂದ್ಕೊಂಡೇ ಅವ್ರು ಹೇಳಿದರು. ನಾವು ಯಾರು ಅಂತ ಅವರಿಗೆ ಗೊತ್ತಿಲ್ಲ. ಒಂದೇನು ಅಂದರೆ ಅವರು ಫಸ್ಟು ಈ ಹೋಟೆಲ್ನ ಕೊಟ್ಟಿದಾಗ ಅವ್ರು ಯಾರೋ ಅವ್ರು ಬೇರೊಬ್ಬರು ಅವರಿಗೆ ಮೋಸ ಮಾಡಿದ್ರಂತೆ. ಹಾಗಾಗಿ ಇವರು ನಮ್ಮ ಯಜಮಾನ್ರು ಯಾವತ್ತೂ ಕೂಡ ಅವರಿಗೆ ಮೋಸ ವಂಚನೆ ಅನ್ನೋದು ಅವ್ರು ಇಟ್ಕೊಳ್ಳೇ ಇಲ್ಲ. ಅವ್ರು ಇವತ್ತು ಕೂಡ ನಾನು ಖಾಲಿ ಮಾಡ್ಕೊಂಡು ಹೋಗು ಅಂದರೆ ನಾವು ಖುಷಿ ಖುಷಿಯಾಗಿ ಅವ್ರನ್ನ ಅದೆಷ್ಟೇ ಗೌರವ, ಅಷ್ಟೇ ಪ್ರೀತಿ, ಅಷ್ಟೇ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಅಂದ್ಕೊಂಡು ನಾವು ಖಾಲಿ ಮಾಡೋಣ ಅಂತ ನಾವು ಪ್ರತಿ ಸಲವೂ ಕೂಡ ಅನ್ಕೋತಿದ್ದಿದ್ದು. ಆದರೆ ಅವ್ರಲ್ಲಿ ಮಾತ್ರ ಯಾವಾಗಲೂ ನಮ್ಮ ಬಗ್ಗೆ ಬೇರೆ ಅಂದರೆ ಕೆಟ್ಟ ಭಾವನೆ ಬರಲೇ ಇಲ್ಲ. ಅಂದರೆ ಇವ್ನನ್ನ ಖಾಲಿ ಮಾಡಿಸ್ಬೇಕು ಮತ್ತು ಇನ್ನೂ ಹೆಚ್ಚು ಬಾಡಿಗೆ ಕೊಡೋರಿಗೆ ಕೊಡಬೇಕು ಅಂತ. ಹಾಗಾಗಿ ನಮಗೆ ಜೀವ ಕೊಟ್ಟಿದ್ದು ತಂದೆ ತಾಯಿ ಆದರೂ ಕೂಡ ಜೀವನ ಕೊಟ್ಟಿದ್ದು ನಮಗೆ ಇವರು. ಹಾಗಾಗಿ ನಮ್ಮ ಪಾಲಿನ ದೇವರು ಅಂತಲೇ ಕೂಡ ಹೇಳ್ಬೋದು. ಅವರಿಲ್ಲ ಅನ್ನೋದಷ್ಟೇ, ಬಾಕಿ ಪೂಜೆ ಎಲ್ಲನೂ ಕೂಡ ನಾವು ಮಾಡ್ಕೊಂಡು ಮತ್ತು ಮನೆಗೆ ಬಂದಿದ್ದಾಯಿತು. ಮತ್ತು ಸ್ವಲ್ಪ ಹೊತ್ತು ಮಕ್ಳುಗಳಿಗೆ ಅಲ್ಲೇ ಪಟಾಕಿ ಹೊಡ್ಸಿದ್ದು. ಇಲ್ಲಿ ನಮಗೆ ಇಲ್ಲಿರೋ ಜಾಗದಲ್ಲಿ ಅಷ್ಟು ನಮ್ಮ ಮಕ್ಳುಗಳು ಇಲ್ಲಿ ಮಕ್ಳುಗಳ ಜೊತೆ ಇನ್ಮೇಲೆ ಆಗೋದಿಲ್ಲ. ಹಾಗಾಗಿ ಅಲ್ಲೇ ಸ್ವಲ್ಪ ಪಟಾಕಿ ಎಲ್ಲ ಹೊಡ್ಸ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಒಂದು ಹತ್ತು ಗಂಟೆವರೆಗೆ ಇದ್ದು ಮತ್ತು ಮನೆಗೆ ಬಂದ್ವಿ. ಇವ್ರು ಬಂದು ಹೋಟೆಲ್ ಸ್ಟಾಫು. ಇಷ್ಟೇ ಜನ ಇರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಕೆಲವೊಂದು ಸಲ ನಾಲ್ಕು ಜನನೂ ಇರ್ತಾರೆ, ಐದು ಜನನೂ ಇರ್ತಾರೆ, ಕೆಲವೊಂದು ಸಲ ಇಬ್ಬರು ಕೂಡ ಇರ್ತಾರೆ. ಅದು ಇದ್ದ ಹಾಗೆ ನಮ್ಮ ಯಜಮಾನ್ರು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ, ಏನೂ ಮಾಡಲಿಕ್ಕಾಗಲ್ಲ. ಅದು ಹೋಟೆಲ್ ಲೈನೇ ಹೀಗೆ. ಇದುವರೆಗೆ ನಾನು ನಮ್ಮ ಹೋಟೆಲ್ನಲ್ಲಿ ತೆಗೆದಿದ್ದು ಒಂದು ಫೋಟೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ. ಏಕೆಂದರೆ ಇವಾಗ ಒಡೆಯೋದಕ್ಕೆ ಹತ್ರ ಬರ್ತಾಯಿದೆ, ನಮ್ಮ ಇರೋ ಏರಿಯಾ ಎಲ್ಲ ರೀಡೆವಲಪ್ ಹೋಗ್ತಾಯಿದೆ. ಹಾಗಾಗಿ ನೆನಪಿಗೋಸ್ಕರ ಇರಲಿ ಅಂತ ಅಂದ್ಬಿಟ್ಟು ನಾನು ಪುಟ್ಟದಾಗಿ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಮುಂದೆ ನಾವು ಹೋಟೆಲ್ ಬಿಸ್ನೆಸ್ಸೇ ಮಾಡ್ತೀವೋ ಅಥವಾ ಬೇರೆ ಬಿಸ್ನೆಸ್ ಮಾಡ್ತೀವೋ ಗೊತ್ತಿಲ್ಲ. ಆದರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ನಮ್ಮ ಪಾಲಿಗೆ ನಮಗೆ ಜೀವನ ಕೊಟ್ಟ ದೇವರು, ಜಾಗ ಅಂತ ಹೇಳ್ಬೋದು. ಈ ಜಾಗನ ನಾವು ಜೀವನ ಪೂರ್ತಿ ಮರೆಯೋದಿಲ್ಲ. ಅಷ್ಟು ಎಮೋಷನಲ್ ಆಗಿಬಿಡ್ತೀವಿ. ನಮಗೆ ಇದು ಒಡಿತಾರೆ ಅನ್ನೋದು ಗೊತ್ತಾಗ್ಲಿಂದಲೂ ಕೂಡ ಒಂಥರ ತುಂಬಾ ಎಮೋಷನಲ್ ಆಗಿದ್ದೀವಿ ಅಂತಲೇ ಹೇಳ್ಬೋದು. ಈಗ ಪೂಜೆ ಮಾಡಬೇಕಾದ್ರೂ ಕೂಡ ನಾವು ಹಾಗೆ ಅಂತಿದ್ವಿ, ಇದು ಲಾಸ್ಟ್ ವರ್ಷ ಲಕ್ಷ್ಮೀ ಪೂಜೆ ಅಂತ. ತುಂಬ ವರ್ಷದಿಂದ ಲಕ್ಷ್ಮೀ ಪೂಜೆ, ಇಲ್ಲಾಂದ್ರೆ ನಾನು ಮದುವೆಯಾಗಿ ಬಂದಿದ್ದೊಟ್ಟಿಂದ ಒಂದು ವರ್ಷವೂ ಕೂಡ ಮಿಸ್ ಮಾಡಿಲ್ಲ. ಮುಂದಿನ ವರ್ಷದಿಂದ ಇನ್ನೆಲ್ಲಿ ಮಾಡ್ತೀವೋ ಅನ್ನೋ ಏನೋ ಒಂಥರ ಮನಸ್ಸಿಗೆ ಏನೋ ಒಂಥರದಲ್ಲಿ ಬೇಜಾರು ಕೂಡ ಅನ್ನಿಸ್ತಿತ್ತು. ಓಕೆ, ಪರವಾಗಿಲ್ಲ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದ್ಕೊಂಡು ಮುಂದೆ ನುಗ್ಗಬೇಕಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಹೀಗಿತ್ತು ವ್ಲಾಗು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.